Hi friends, welcome to Anuram YouTube channel. ನಾನು ನಿಮ್ಮ ಅನುರಾಮ್ ಮಾತಾಡ್ತಿರೋದು. ಟುಡೇ ವ್ಲಾಗ್ಸ್ ನಿಮಗೆ ಗೊತ್ತಿರೋ ಹಾಗೆ ಭೀಮನ ಅಮಾವಾಸ್ಯೆ ವ್ಲಾಗ್ಸ್ ಆಗಿರುತ್ತೆ. ನಾನು ಇದನ್ನು ನಿಮಗೆ ಮಂಡೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡ್ತಿರೋರಿಗೆಲ್ಲರೂ ಪ್ಲೀಸ್ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ನಾನು ಹೇಗೆ ಈ ಭೀಮನ ಅಮಾವಾಸ್ಯೆ ಪೂಜೆ ಮಾಡ್ತೀನಿ ಅಂತ ನೋಡ್ಕೊಂಬರೋಣ. ನಾನೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ 5 ಗಂಟೆ ಹಾಗೆ ಹೋಗಿತ್ತು. ಎಲ್ಲ ಹಾಗೆ ಎಲ್ಲ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬರೋಕ್ಕೆ ಸರಿ ಹೋಗುತ್ತೆ ಅಂತಲೇ ನಾನು ಅವಾಗ ಸ್ಟಾರ್ಟ್ ಮಾಡಿದೆ. ಈ ಪೂಜೆನ ಮಾಡೋದನ್ನ ವೀಡಿಯೋ ಮಾಡ್ಕೊತಾ ಇದ್ದೆ. ನನ್ನ ಹಸ್ಬೆಂಡ್ ಈ ಥರ ವೀಡಿಯೋ ಎಲ್ಲ ಮಾಡ್ತಿರೋದು ನೋಡಿ ನಗ್ತಾಯಿದ್ರು. ಯಾಕಂದರೆ ಇದು ನನಗೆ ಹೊಸ್ತು. ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ವೀಡಿಯೋಸ್ನ ಯೂಟ್ಯೂಬ್ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತಿರೋದು. ಹಾಗಾಗಿ ಒಂದು ನನಗೆ ಹೊಸ್ತೆ ಅಂತ ಅಂದ್ಕೊಬೋದು. ಹಾಗೆ ನಾನು ಎಂದಿನಂತೆ ಅವ್ರಿಗೆ ಕಾಲು ತೊಳೆದು ಮತ್ತು ಕಾಲಿಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಅವರ ಪಾದ ಪೂಜೆ ಮಾಡೋಕ್ಕೆ ಶುರು ಮಾಡಿದೆ. ಇದನ್ನು ಪೂಜೆ ಮಾಡಬೇಕಾದ್ರೆ ಒಂಥರ ಖುಷಿ ಇರುತ್ತೆ. ಅವ್ರಿಗೆ ಒಳ್ಳೆಯ ಆಯಸ್ಸು ಆರೋಗ್ಯ ಕೊಡಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋದು. ದಿನನಿತ್ಯ ದೇವ್ರ ಮನೆ ಪೂಜೆ ಮಾಡಬೇಕಾದ್ರೆ ಬೇಡ್ಕೊತಾನೆ ಇರ್ತೀವಿ, ಆದರೆ ಇವತ್ತು ಮಾಡೋದು ಸ್ವಲ್ಪ ಸ್ಪೆಷಲ್ ಅಂತ ಅನಿಸ್ತಿತ್ತು. ಹಾಗೆ ನಾನು ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ಗಡಿಬಿಡಿ ಮಾಡ್ಕೊತಾ ಇದ್ದೆ. ಅದಕ್ಕೆ ನನ್ನ ಹಸ್ಬೆಂಡ್ ಸ್ವಲ್ಪ ನಿಧಾನಕ್ಕೆ ಮಾಡು, ಪರವಾಗಿಲ್ಲ ಅಂತ ಹೇಳ್ತಾಯಿದ್ರು. ನನ್ನ ಹಸ್ಬೆಂಡ್ ಕೈಲಿ ಈ ಥರ ಎಲ್ಲ ಕುಂಕುಮ ಹಾಕ್ಸ್ಕೊತಿರೋದು ಮತ್ತು ತಾಳಿ ಕುಂಕುಮ ಹಾಕ್ಸ್ಕೊತಿರೋದೆಲ್ಲ ನೋಡ್ತಾಯಿದ್ರೆ ಮದುವೆ ಆದ ಟೈಮಲ್ಲಿ ಈ ಥರ ಇಡೋದು ನೆನಪಾಗ್ತಾಯಿತ್ತು. ನಾನು ಈ ಭೀಮನ ಅಮಾವಾಸ್ಯೆ ಪೂಜೆನ ಮದುವೆ ಸ್ಟಾರ್ಟಿಂಗಿಂದ ಹೇಗೆ ಮಾಡ್ಕೊಂಬಂದಿದ್ದೀನೋ ಈಗಲೂ ಅದೇ ಥರ ಮಾಡ್ಕೊಂಡು ಹೋಗ್ತಿದ್ದೀನಿ. ನಾನು ಹಣೆಗೆ ಅವ್ರ ಕುಂಕುಮ ಇಟ್ಟಾಯಿತು, ಅವ್ರ ಹಣೆಗೆ ನಾನು ಕುಂಕುಮ ಇಟ್ಟಾಯಿತು. ಮತ್ತು ಪಾದ ಪೂಜೆಗೆ ಎಲ್ಲ ಥರ ರೆಡಿ ಮಾಡ್ಕೊಂಡಾಯಿತು. ಪೂಜೆ ಮಾಡೋಕ್ಕೆ ಶುರು ಮಾಡಿದೆ. ನೀವೇ ನೋಡ್ತಿದ್ದೀರಾ, ನಾನು ಎಷ್ಟೇ ಗಂಧಕಡ್ಡಿ ಹಚ್ಚೋಕೆ ಹೋಗ್ತಿದ್ರೆ ಯಾವುದಾದ್ರೂ ಒಂದು ಮಿಸ್ ಆಗ್ತಾನೇ ಇದೆ. ಸ್ವಲ್ಪ ಗಡಿಬಿಡಿನೇ ಮಾಡ್ಕೊತಾ ಇದ್ದೆ. ಹಾಗೆಯೇ ಅವ್ರ ಪಾದ ಪೂಜೆ ಮಾಡೋಕ್ಕೆ ಶುರು ಮಾಡಿದೆ. ಪೂಜೆ ಎಲ್ಲ ಮುಗಿದ ಮೇಲೆ ಈ ಪೂಜೆ ಮುಗಿಯೋದು ಯಾವಾಗ ಅಂದರೆ ಆ ರಕ್ಷಾ ಕವಚ ಕಟ್ಕೊಂಡ್ಮೇಲೆ ಅಂತ. ಅದನ್ನು ಇಬ್ಬರು, ನಾನು ಅವ್ರಿಗೆ ಕಟ್ಟಿದೆ, ಅವ್ರು ನನಗೆ ಕಟ್ಟಿದ್ರು. ಕಟ್ಟಾದಮೇಲೆ ಅವ್ರ ಪಾದನ ಆಶೀರ್ವಾದ ತೊಗೊಬೇಕಾಗಿತ್ತು. ನಾನು ಅವ್ರ ಕಾಲು ಸಣ್ಣ ಮಾಡಿಕೊಂಡು ಆಶೀರ್ವಾದ ತೊಗೊಂಡೆ. ಅವರು ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ಆಮೇಲೆ ಅವ್ರ ಪಾದದಲ್ಲಿದ್ದ ಹೂವನ್ನು ನನ್ನ ಮುಡಿಗೆ ಕೂಡ ಮುಡಿಸಿದ್ರು. ತುಂಬ ಖುಷಿ ಆಯಿತು. ಹಾಗೆ ಹೇಳಿದಂತೆ ದೇವಿ ದರ್ಶನಕ್ಕೆ ಅಂತ ದೇವಿ ದರ್ಶನಕ್ಕೆ ಹೋಗಿದ್ವಿ. ತುಂಬಾ ರಶ್ ಇತ್ತು. ಪೂಜೆ ಅಂತೂ ಮಾಡೋಕ್ಕೆ ಆಗಲಿಲ್ಲ. ರಶಲ್ಲೇ ಹೇಗೋ ಮುಗಿಸ್ಕೊಂಡು ಅಲ್ಲಿಂದ ಹೊರಟು ಬಂದ್ವಿ. ನಾನು ಈ ಥರ ಸಿಂಪಲ್ಲಾಗಿ ನಾನು ಭೀಮನ ಅಮಾವಾಸ್ಯೆ ಪೂಜೆ ಮುಗಿಸ್ದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching my video.